Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ, ನೀವು ಸೂಪರ್ ಆಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಕೆಲವೊಂದು ಟಿಪ್ಸ್ ಅಂದಿದ್ದೀನಿ, ತುಂಬ ಯೂಸ್ಫುಲ್ ಆಗುತ್ತೆ. ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಿದೆ ಯಾವುದೊಂದು ಟಿಪ್ಪು ಯೂಸ್ಫುಲ್ ಆಗೇ ಆಗುತ್ತೆ. ಸೊ ಮೊದಲನೇ ಟಿಪ್ ನೋಡಿದ್ರೆ ಇದು ತುಂಬ ವೈರಲ್ ಆಗಿರುವಂಥ ಟಿಪ್ ಇದು. ಅರ್ಧೋಗಿರೋ ನೋಟ್ನ ಮೇಣದ ಬತ್ತಿ ಕರಗಿಸಿ ಹಾಕೋದ್ರಿಂದ ಅದು ಅಂಟತ್ತಂತೆ. ನಾವು ಕೂಡ ಟ್ರೈ ಮಾಡೇ ಬಿಡೋಣ. ಸೊ ಮೊದಲಿಗೆ ಅಲ್ಲಿ ನಾನು ದೀಪ ಹಚ್ಕೊಂಡಿದ್ದೀನಿ. ಅದರಲ್ಲಿ ನಾನು ಮೇಣದ ಬತ್ತಿನ ಬಿಸಿ ಮಾಡ್ಕೊತೀನಿ. ಅದು ಕರಗಬೇಕಲ್ವ, ಅದಕ್ಕೆ ಸ್ವಲ್ಪ ಬಿಸಿ ಮಾಡಿಕೊಂಡು ಹರಿದಿರೋ ನೋಟ್ ಮೇಲೆ ನಾನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ತುಂಬ ಹಳೆಯ ನೋಟ್ ತೊಗೊಂಡಿದ್ದೀನಿ. ಹಾಕಿ ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಕೋಬೇಕು. ಸೊ ಹಿಂದ್ಲಗಡೆಗೂ ಸ್ವಲ್ಪ ಮೇಣನ ಕರಗಿಸಿ ಹಾಕ್ಕೋಬೇಕು. ವರ್ಕ್ ಆಗುತ್ತಾ ಇಲ್ಲ ನನಗೂ ಗೊತ್ತಿಲ್ಲ. ಈ ಥರ ಪ್ರೆಸ್ ಮಾಡ್ಕೊಂಡು ಸೂಪರಾಗಿ ಕೆಲಸ ಮಾಡ್ತು, ಚೆನ್ನಾಗಿ ಕೆಲಸ ಮಾಡಿದೆ ಸ್ನೇಹಿತರೆ. ನೆಕ್ಸ್ಟ್ ಟೈಮು ನೀವು ಈ ಥರ ಹರಿದಿರೋ ನೋಟ್ಗೆ ಮೇಣದ ಬತ್ತಿಯಿಂದ ನೀವು ಈ ಥರ ಪ್ಯಾಚಪ್ ಮಾಡ್ಕೋಬೋದು. ಆಗಿನ ಕಾಲದಲ್ಲಿ ಮುದ್ದೆ ಅನ್ನ ಅಂತ ಹಾಕಿ ಹರಿದಿರೋ ನೋಟ್ಗೆ ಹಾಕ್ತಾಯಿದ್ರು. ಸೊ ಈ ಟ್ರಿಕ್ ಕೂಡ ಕೆಲಸ ಮಾಡುತ್ತೆ ಅಂತ ಕನ್ಫರ್ಮ್ ಆಯಿತು. ನೀವು ಕೂಡ ಟ್ರೈ ಮಾಡ್ಬೋದು. ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಕೊಡಿ. ಸೊ ನೆಕ್ಸ್ಟ್ ಟಿಪ್ ನೋಡೋಣ. ನಾರ್ಮಲಾಗಿ ಬೆಲ್ಟ್ ಇದ್ದೇ ಇರುತ್ತೆ, ಹಾಗೆ ಈಗ ಒಂದು ಬಿಸಾಕ್ಬಿಟ್ರೆ ನೋಡಿ ಈ ಥರ ಹಾಳಾಗ್ಬಿಡುತ್ತೆ. ಸೊ ಅದನ್ನ ನೀಟಾಗಿ ಎತ್ತಿಡಬೇಕು, ಸ್ಪೇಸ್ ಚೆನ್ನಾಗಿ ಕಾಣಬೇಕು, ಸ್ಪೇಷಿಯಸ್ ಆಗಿರಬೇಕು ಅಂತ ಹೇಳಿದ್ರೆ ಈ ಟ್ರಿಕ್ನ ಟ್ರೈ ಮಾಡಿ ನೋಡಿ. ಈಗ ನೋಡಿ ಒಳಗಡೆಯಿಂದ ಇದನ್ನು ಸೇರಿಸ್ಕೋಬೇಕು. ನಾನು ತೋರಿಸ್ಕೊಡ್ತಾ ಇದ್ದೀನಿ, ಅದೇ ಥರ ಮಾಡಿದ್ರೆ ನಿಮಗೆ ನೀಟಾಗಿ ಕೂರುತ್ತೆ ಬೆಲ್ಟು, ಯಾವುದೇ ರೀತಿ ಹಾಳು ಕೂಡ ಆಗೋದಿಲ್ಲ. ಸೊ ಈ ಥರ ಒಳಗಡೆಯಿಂದ ಸೇರಿಸ್ಕೊಂಡು ಮೇಲ್ಗಡೆಯಿಂದ ಫೋಲ್ಡ್ ಮಾಡ್ಕೊಬರ್ಬೇಕು. ಸೊ ನಾನು ಅಲ್ಲಿ ಇಲ್ಲಿ ಹಾಕಿರೋದ್ರಿಂದ ಬೆಲ್ಟು ನೋಡಿ ಹೆಂಗಾಗಿದೆ. ಅದರಲ್ಲೂ ಮಕ್ಕಳ ಕೈಗೆ ಸಿಕ್ಬಿಟ್ರೆ ಅಂತೂ ಅದನ್ನು ಕಜಿಬಿಜಿ ಮಾಡಿಬಿಡ್ತಾರೆ. ಸೊ ನೋಡಿ ನೀಟಾಗಿ ಫೋಲ್ಡ್ ಮಾಡ್ಕೊಂಡು ಒಳಗಡೆ ಸೇರಿಸೋದಷ್ಟೇ, ಈಸಿಯಾಗಿ ಕೂರುತ್ತೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ. ಸ್ಪೇಸ್ ಕೂಡ ಎಲ್ಲಾದರೂ ಹೋಗೋ ಹೋಗೋ ಕ್ಯಾರಿ ಮಾಡೋದು ಕೂಡ ಬ್ಯಾಗಲ್ಲಿ ತುಂಬ ಈಸಿಯಾಗಿ ಹಿಡಿಸುತ್ತೆ. ಸೊ ಈ ಟ್ರಿಕ್ಕು ಈಸಿ ಆಗುತ್ತೆ, ನಿಮ್ಗೆ ಕೂಡ ಟ್ರೈ ಮಾಡ್ಬೋದು. ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ. ಸೊ ನೆಕ್ಸ್ಟ್ ಟಿಪ್ ನೋಡೋಣ. ಯಾವುದೊಂದು ಟೂತ್ ಬ್ರಷ್ ತೊಗೊಂಡು, ಹಳೆಯದು ಬಿಸಾಡೋ ಅಂತ ಟೂತ್ ಪೇಸ್ಟ್ ಬ್ರಷ್ ತೊಗೊಳ್ಳಿ. ಅದನ್ನು ಬೆಂಡ್ ಮಾಡ್ಕೋಬೇಕು. ಸ್ವಲ್ಪ ಗ್ಯಾಸ್ ಮೇಲೆಲ್ಲ ದೀಪ ಹಚ್ಚಿ ನೀವು ಅದ್ರ ಮೇಲೆ ಇಟ್ಟರೆ ಅದು ಸ್ವಲ್ಪ ಕರಗುತ್ತೆ. ಆಗ ನೀವು ಬೆಂಡ್ ಮಾಡ್ಕೊಂಬಿಟ್ರೆ ಈಸಿಯಾಗಿ ಬೆಂಡ್ ಆಗುತ್ತೆ. ಇದು ತುಂಬ ಕ್ಲೀನಿಂಗ್ ಪರ್ಪಸ್ಗೆ ಯೂಸ್ ಆಗುತ್ತೆ. ಯಾವ ಥರ ಯೂಸ್ ಮಾಡ್ಬೋದು ಅಂತ ನೋಡೋಣ. ಇದು ಜಾರ್ ಇದೆಯಲ್ಲ, ಮಿಕ್ಸರ್ ಜಾರು, ಅದ್ರ ಹಿಂದ್ಗಡೆ ಇರೋವಂಥ ಕ್ಲೀನ್ ಮಾಡೋದಕ್ಕೆ ನಾರ್ಮಲಾಗಿ ಬ್ರಷಲ್ಲೆಲ್ಲನೂ ಯೂಸ್ ಆಗಲ್ಲ. ಈ ಥರ ಬೆಂಡ್ ಮಾಡೋದ್ರಿಂದ ಕ್ಲೀನ್ ಮಾಡೋದಕ್ಕೆ ಈಸಿಯಾಗಿ ಇದು ಹೆಲ್ಪ್ಫುಲ್ ಆಗುತ್ತೆ. ಅದೇ ಥರ ನಮ್ಮ ಗ್ಯಾಸ್ ಸ್ಟವ್ ಹತ್ರ ಬಟನ್ಸ್ ಇರುತ್ತಲ್ಲ ತಿರುಗಿಸೋದು ಅಂತ, ಸೊ ಅಲ್ಲಿ ಕೂಡ ನೋಡಿ ಈಸಿಯಾಗಿ ಈ ಥರ ಕ್ಲೀನ್ ಮಾಡೋದಕ್ಕೆ ಈಸಿಯಾಗಿ ವರ್ಕ್ ಆಗುತ್ತೆ. ಮತ್ತು ಅದೇ ಥರ ಈ ಸ್ಲೈಡಿಂಗ್ ವಿಂಡೋ ಇರುತ್ತಲ್ಲ, ಅಲ್ಲೆಲ್ಲ ನಾನು ಕೆಲಸ ಅಂದರೆ ಕೈ ಇಟ್ಟು ಕೆಲಸ ಮಾಡೋದಕ್ಕೆ ಉಜ್ಜೋದಕ್ಕೆಲ್ಲ ಕಷ್ಟ ಆಗುತ್ತೆ, ಡಸ್ಟೆಲ್ಲ ತುಂಬಿರುತ್ತೆ. ಅದೇ ಈ ಬೆಂಡಾಗಿರೋ ಬ್ರಷ್ನ ಇಟ್ಕೊಂಡ್ಬಿಟ್ರೆ ಈಸಿಯಾಗಿ ಧೂಳೆಲ್ಲ ನಾವು ಉಜ್ಬೋದು, ಈಸಿಯಾಗಿ ಕ್ಲೀನ್ ಆಗುತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು. ಅದೇ ಥರನೂ ನೀವು ಉಜ್ಜಿ ಸ್ವಲ್ಪ ಸೋಪು ಏನಾದರೂ ಹಾಕಿ ಕ್ಲೀನ್ ಮಾಡಿಬಿಟ್ರೆ ಈಸಿಯಾಗಿ ಕ್ಲೀನ್ ಆಗುತ್ತೆ. ಅದೇ ಥರ ಸ್ವಿಚ್ ಬೋರ್ಡ್ಗಳ ಹತ್ರ ಸೈಡ್ಸೆಲ್ಲನೂ ಬಟ್ಟೆಯಿಂದೆಲ್ಲ ಒರೆಸೋಕ್ಕಾಗಲ್ಲ, ಅದೇ ಬ್ರಷಿಂದ ನೋಡಿ ಈಸಿಯಾಗಿ ಡ್ರೈಯಲ್ಲಿ ಒರೆಸ್ಕೊಳ್ಳಿ, ಕ್ಲೀನ್ ಆಗತ್ತೆ. ನೆಕ್ಸ್ಟ್ ಈ ಬಾಳೆಹಣ್ಣು, ಎಲ್ಲಾದರೂ ನಾವು ಬಾಳೆಹಣ್ಣು ತಿನ್ಬೇಕನ್ಸಿದಾಗ ಕ್ಯಾರಿ ಮಾಡ್ಕೊಂಡು ಹೋಗ್ತೀವಿ. ಹಾಗಂತ ನಾವು ಕವರಲ್ಲಿ ಇಲ್ಲಾಂದರೆ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಆ ಬಿಸಿಗೆ ಒಂಥರ ಆಗಿಬಿಡತ್ತೆ. ಕವರಲ್ಲಿ ಇಡೋದ್ರಿಂದ ಮೆತ್ತಗೂ ಕೂಡ ಆಗಿಬಿಡುತ್ತೆ. ಸ್ಕೂಲ್ ಮಕ್ಕಳಿಗೆ ಕಳಿಸೋದು ಕೂಡ ಇದು ಹೆಲ್ಪ್ಫುಲ್ ಆಗುತ್ತೆ. ಏನಪ್ಪ ಅಂದರೆ ಒಂದು ವಾಟ್ರ್ ಬಾಟ್ಲ್ ಇರುತ್ತಲ್ಲ, ಅದನ್ನು ಅರ್ಧ ಭಾಗಕ್ಕೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಅದರಲ್ಲಿ ಬಾಳೆಹಣ್ಣು ಹಾಕಿ ಅದನ್ನು ಕವರ್ ಮಾಡ್ಕೋಬೋದು. ತೋರಿಸ್ಕೊಡ್ತೀನಿ ನಿಮಗೆ ನೋಡಿ. ಈ ಥರ ಈಸಿಯಾಗಿ ಕೆಳಗಿನ ಭಾಗದ ಸ್ವಲ್ಪ ಒಳಗಡೆಗೆ ತಳ್ಳಿ ಹಾಕೋದ್ರಿಂದ ಈಸಿಯಾಗಿ ಆಗತ್ತೆ. ಆರಾಮ್ಸೆ ನೋಡಿ ನೀವು ಬ್ಯಾಗಲ್ಲಿ ಯಾವ ಥರ ಇಟ್ಟರು ಕೂಡ ಯಾವುದೇ ರೀತಿ ಏನೂ ಆಗೋದಿಲ್ಲ. ಮೇಲಿನ ಕ್ಯಾಪ್ ನೀವು ತೆಗ್ದು ಇಡೋದ್ರಿಂದ ಗಾಳಿನೂ ಚೆನ್ನಾಗಿ ಆಡುತ್ತೆ, ಬಾಳೆಹಣ್ಣು ಹಾಳಾಗಲ್ಲ, ಮೆತ್ತಗೂ ಆಗಲ್ಲ. ನಿಮ್ಮ ಬ್ಯಾಗ್ ಆಗಿರ್ಬೋದು, ನಿಮ್ಮ ಯಾವುದಾದ್ರೂ ಒಂದು ಕವರ್ ಆಗಿರ್ಬೋದು, ಯಾವುದನ್ನು ಹಾಳಾಗಲ್ಲ, ಈಸಿಯಾಗಿ ಕ್ಯಾರಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಲಂಚ್ ಬ್ಯಾಗ್. ಈಗ ಮಕ್ಕಳಿಗೆ ಏನಾದ್ರು ಈ ಸೀಸನಲ್ಲಿ ಸ್ವಲ್ಪ ತಂಪಿರಲಿ ಫ್ರೂಟ್ಸ್ ಅಂತ ಕಳಿಸ್ತೀವಿ, ಆ ಟೈಮಲ್ಲಿ ಈ ಟಿಪ್ಪೆಲ್ಲ ತುಂಬ ಹೆಲ್ಪ್ಫುಲ್ ಆಗತ್ತೆ. ನೋಡ್ತಿರ್ಬೋದು ಹೆಂಗೆ ಹಾಕಿದ್ರು ಕೂಡ ಬಾಳೆಹಣ್ಣು ಒಂದು ಚೂರು ಕೂಡ ಸೈಡ್ಗೆ ಕದಲಲ್ಲ. ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಕೊಡಿ. ನೆಕ್ಸ್ಟು ನಮ್ಮ ಸ್ವಿಚ್ ಬೋರ್ಡ್ನ ಕ್ಲೀನ್ ಮಾಡೋದು ಹೇಗೆ ಅಂತ ಹೇಳಿ, ದಿನನಿತ್ಯ ಬಳಸ್ತಾ ಬಳಸ್ತಾ ವೈಟ್ ಕಲರ್ ಇದ್ದರೆ ಅಂತೂ ತುಂಬ ಗಲೀಜಾಗ್ಬಿಡತ್ತೆ. ಸೊ ಅಂಥ ಟೈಮಲ್ಲಿ ಈ ಟಿಪ್ನ ನೀವು ಟ್ರೈ ಮಾಡ್ಬೋದು. ಈಗ ಆಲ್ರೆಡಿ ಬ್ರಷ್ಷು ಯಾವ ರೀತಿ ಬೆಂಡ್ ಮಾಡೋದು ಅಂತ ತೋರ್ಕೊಟ್ಟಿದ್ದೀನಿ. ಅದೇ ಬ್ರಷಲ್ಲಿ ಸ್ವಲ್ಪ ಟೂತ್ ಬ್ರಷ್ ಹಲ್ಲುಜ್ಜುತ್ತೀವಲ್ವ, ಆ ಟೂತ್ ಪೇಸ್ಟ್ ತೊಗೊಂಡು ಸ್ವಲ್ಪ ಹಚ್ಕೊಂಡು ಡ್ರೈಯಲ್ಲಿ ಸ್ವಲ್ಪ ಚೆನ್ನಾಗಿ ಎಲ್ಲ ಕಡೆಯೂ ಬ್ರಷ್ ಮೂಲಕ ಉಜ್ಕೊಂಬಿಡಿ. ವೆಟ್ ಮಾಡ್ಕೋಬೇಡಿ, ಯಾಕಂದರೆ ಸ್ವಿಚ್ ಬೋರ್ಡ್ ಹತ್ರ ಕೆಲಸ ಮಾಡುವಾಗ ಸ್ವಲ್ಪ ಮೇನ್ ಸ್ವಿಚ್ಚೆಲ್ಲ ಆಫ್ ಮಾಡಿಕೊಂಡು ಸ್ವಲ್ಪ ಕೆಲಸ ಮಾಡಿ. ನಂತರ ಒಂದು ಬಟ್ಟೆಯಿಂದ ಒರೆಸ್ಕೊಂಬಿಟ್ರೆ ಅಂತೂ ಸ್ವಿಚ್ ಬೋರ್ಡ್ ಪಳ ಪಳ ಅಂತ ಹೊಳೆಯುತ್ತೆ. ಈ ಟ್ರಿಕ್ನ ನೀವು ಟ್ರೈ ಮಾಡಿ ನೋಡಿ, ಸೂಪರಾಗಿ ಕೆಲಸ ಮಾಡುತ್ತೆ. ಎಷ್ಟು ಚೆನ್ನಾಗಿ ಪಳ ಪಳ ಅಂತ ಹೊಳಿತಾ ಇದೆಯಲ್ಲ. ಸೊ ನೆಕ್ಸ್ಟ್ ಟೈಮ್ ಸ್ವಿಚ್ ಬೋರ್ಡ್ನ ಸ್ವಲ್ಪ ಟೂತ್ ಪೇಸ್ಟ್ ಹಾಕಿ ಬ್ರಷಿಂದ ಉಜ್ಜಿಬಿಟ್ರೆ ಈಸಿಯಾಗಿ ಕ್ಲೀನ್ ಆಗಿಬಿಡುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಟಿಪ್ಸು. ಇವತ್ತಿನ ಟಿಪ್ಸ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. ಇಷ್ಟಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿರೋ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.